ಈಗಾಗಲೇ ಪ್ರಾಸ್ತಾವಿಕವಾಗಿ ಜಿಲ್ಲೆಯ ರೈತರ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಬಿಡಿಸಿಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಇದರಲ್ಲಿ ಮಾಡಬೇಕಾಗಿರೋ ಕೆಲಸಗಳು ಯಾವುದು? ಫಾರಂ ನಂಬರ್ ಫಿಫ್ಟಿ ಸೆವೆನ್ಗೆ ಸಂಬಂಧಪಟ್ಟಂತೆ ರೂಲ್ಸ್ನ ಫ್ರೇಮ್ ಮಾಡಬೇಕಾದ್ರೆ ತೋಟಗಾರಿಕಾ ಬೆಳೆಗಳನ್ನು ಬಿಟ್ಟಿರೋದನ್ನ ನಾವು ಅದನ್ನು ತೋಟಗಾರಿಕಾ ಬೆಳೆಗಳು ಅಂತ ಸೇರಿಸಿದ್ರೆ ಅದು ನಮ್ಮ ಹಂತದಲ್ಲೇ ಆಗುತ್ತೆ. ಹಾಗಾಗಿ ನಾನು ಈ ವಿಧಾನಮಂಡಲದಲ್ಲೂ ನಾವು ಧ್ವನಿ ಎತ್ತೇವೆ. ಬಹಳ ಸುಲಭದಲ್ಲಿ ಮಾಡಬೇಕಾಗಿ ಮಾಡ್ಬೋದಾಗಿರೋ ಕೆಲಸ. ಕೃಷಿ ಜೊತೆಗೆ ತೋಟಗಾರಿಕಾ ಬೆಳೆಗಳನ್ನು ಇನ್ಕ್ಲೂಡ್ ಮಾಡಿದರೆ ಫಿಫ್ಟಿ ಸೆವೆನ್ನಲ್ಲಿ ಅರ್ಜಿ ಹಾಕಿರ್ತಕ್ಕಂಥ ಅರ್ಹ ಬೆಳೆ ಬೆಳೆಗಾರರು ಆ ಫಿಫ್ಟಿ ಸೆವೆನ್ನ ಲಾಭವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದೊಂದು ಸಣ್ಣ ತಿದ್ದುಪಡಿ, ಇದನ್ನ ನಮ್ಮ ಹಂತದಲ್ಲೇ ಮಾಡ್ಬೋದು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದಕ್ಕೇನು ಧ್ವನಿ ಎತ್ತಬೇಕು, ಧ್ವನಿ ಎತ್ತುವ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಬಯಸ್ತೇನೆ. ಇನ್ನೊಂದು, ಕಳೆದ ಬಾರಿ ಕಡೂರು ಮತ್ತೆ ಮೂಡಿಗೆರೆ ಭಾಗದಲ್ಲಿ ಫಿಫ್ಟಿ ತ್ರೀ ಮಂಜೂರಾತಿ ಸಂದರ್ಭದಲ್ಲಿ ಅರ್ಜಿಯನ್ನೇ ಸಲ್ಲಿಸದೇ ಇರೋರಿಗೆ, ಸಾಗುವಳಿ ಮಾಡದೇ ಇರತಕ್ಕಂಥವರಿಗೆ, ಕೆಲವರಿಗೆ ಅಧಿಕಾರಿಗಳು ಹಣ ಪಡೆದು ಅಕ್ರಮವಾಗಿ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ ಅಂತಕ್ಕಂಥ ದೂರು ಬಂದು ಅದರ ಪ್ರಾಥಮಿಕ ತನಿಖೆ ನಡೆದು ಆ ಪ್ರಾಥಮಿಕ ತನಿಖೆ ಹಿನ್ನೆಲೆಯಲ್ಲಿ ಎಲ್ಲ ಫಿಫ್ಟಿ ತ್ರೀ ಮತ್ತು ಫಿಫ್ಟಿಯಲ್ಲಿ ಮಂಜೂರು ಮಾಡಿದಂಥ ಪ್ರಕರಣಗಳಿಗೆ ಈ ಅವೆಲ್ಲವನ್ನು ಪಾಣಿನಲ್ಲಿ ಸೇರಿಸಿ ತನಿಖೆ ಹಂತದಲ್ಲಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ಕಾಲಮಿತಿಯನ್ನ ನಿಗದಿ ಮಾಡಿ ಒಂದು ನಿರ್ದಿಷ್ಟ ಕಾಲದೊಳಗೆ ಆರು ತಿಂಗಳು, ಈಗಾಗಲೇ ಎರಡು ವರ್ಷ ದಾಟ್ತು, ಆರು ತಿಂಗಳು ಇನ್ನು ಆರು ತಿಂಗಳು ಸಮಯ ತಗೊಳ್ಳಿ, ಇನ್ನು ಆರು ತಿಂಗಳೊಳಗೆ ಅಕ್ರಮ ಯಾವುದಿದೆ ಅದನ್ನು ರದ್ದುಪಡಿಸಿ, ಅದು ಯಾವ ನ್ಯಾಯಯುತವಾಗಿ ಸಾಗುವಳಿ ಮಾಡಿ ಅರ್ಹತೆ ಇದ್ದು ಕಮಿಟಿಯಲ್ಲಿ ಇಟ್ಟು ಪಾಸಾಗಿ ಅವರು ಅರ್ಹ ರೀತಿಯಲ್ಲೇ ಪಡೆದಿದ್ದಾರೆ, ನ್ಯಾಯೋಚಿತವಾಗಿ ಪಡೆದಿದ್ದಾರೆ, ಅವರನ್ನ ಆ ಒಂದು ಪಾಣಿಯಲ್ಲಿ ನಮೂದಿಸಿರೋದನ್ನ ಕೈ ಬಿಡಬೇಕು ಅಂತ ಆಗ್ರಹಿಸ್ತೇನೆ. ಇದಕ್ಕೆ ರಾಜ್ಯ ಸರ್ಕಾರದ ಅವಶ್ಯಕತೆನೂ ಇಲ್ಲ, ಕೇಂದ್ರ ಸರ್ಕಾರದ ಅವಶ್ಯಕತೆ ಇಲ್ಲ. ಜಿಲ್ಲಾಧಿಕಾರಿಗಳೇನೆ ಕಾಲಮಿತಿ ನಿಗದಿ ಮಾಡಿ ಆ ಕಾಲಮಿತಿಯೊಳಗೆ ಇದನ್ನು ಬಗೆಹರಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇದು ಯಾವುದು ವಿಧಾನಸಭೆಯಲ್ಲಿ ಚರ್ಚೆ ಮಾಡಬೇಕಾದ ಅವಶ್ಯಕತೆನೂ ಇಲ್ಲ, ಸುಪ್ರೀಂ ಕೋರ್ಟಿಗೂ ಹೋಗಬೇಕಾದ್ದಿಲ್ಲ. ನಮ್ಮ ಕೈನಲ್ಲೇ ಇರ್ತಕ್ಕಂಥದ್ದು. ಯಾವುದು ಹಾಲಿದೆ ಹಾಲು, ಅದು ಯಾವುದು ನೀರಿದೆ ನೀರು, ಯಾವುದು ಅಕ್ರಮವಾಗಿದೆ ಅದು ಅಕ್ರಮ, ಯಾವುದು ಸಕ್ರಮವಾಗಿದೆ ಅದು ಸಕ್ರಮ. ಅದನ್ನ ಬಗೆಹರಿಸೋ ಕೆಲಸ ಮಾಡಿದ್ರೆ ಸುಲಭ ಆಗುತ್ತೆ. ಇನ್ನು ಮೂರನೇದಿರೋದು ಡೀಮ್ಡ್ ಫಾರೆಸ್ಟಿಗೆ ಸಂಬಂಧಪಟ್ಟಂತೆ. Deemed is not a forest.
ಅದು ಅರಣ್ಯ ಅಲ್ಲ. ಈಗಾಗಲೇ ನ್ಯಾಯಾಲಯದ ತೀರ್ಪು ಕೂಡ ಬಂದಿದೆ. ಡೀಮ್ಡ್ ಫಾರೆಸ್ಟ್ ಎನ್ನುವ ಉಲ್ಲೇಖ ಅಥವಾ ವ್ಯಾಖ್ಯಾನವೇ ಅರಣ್ಯ ಸಂರಕ್ಷಣಾ ಕಾಯ್ದೆ ನೈನ್ಟೀನ್ ಏಯ್ಟಿ ಅಂದರೆ ಸಾವಿರದ ಒಂಬೈನೂರ ಎಂಬತ್ತರ ಅರಣ್ಯ ಸಂರಕ್ಷಣಾ ಕಾಯ್ದೆಯಲ್ಲೇ ಇಲ್ಲದಿರುವಾಗ ಡೀಮ್ಡ್ ಫಾರೆಸ್ಟ್ ಎನ್ನುವ ಪರಿಕಲ್ಪನೆಯನ್ನು ಒಪ್ಪಲು ಸಾಧ್ಯವಿಲ್ಲ ಎಂದು ನಾವು ರಾಜಕಾರಣಿಗಳು ಭಾಷಣ ಮಾಡಿರೋದಲ್ಲ, ರೈತ ಚಳವಳಿಗಳ ಬೇಡಿಕೆ ಅಲ್ಲ, ಇದನ್ನ ಹೈಕೋರ್ಟ್ನ ವಿಭಾಗೀಯ ಪೀಠ ಹೇಳಿರ್ತಕ್ಕಂಥದ್ದು. Deemed is not a forest, ಅದು ಅರಣ್ಯ ಅಲ್ಲ ಡೀಮ್ಡ್ ಅಂತಕ್ಕಂಥದ್ದು.
ಪಟ್ಟಂತೆ ರಿತುರಾಜ್ ಅವಸ್ಥಿ ಅವ್ರ ನೇತೃತ್ವದ ವಿಭಾಗೀಯ ಪೀಠ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಹಾಗಾಗಿ ಇದನ್ನು ಈ ಹೈಕೋರ್ಟ್ ತೀರ್ಪನ್ನು ಮನಗಂಡು ಅರಣ್ಯ ಡೀಮ್ಡನ್ನು ಅರಣ್ಯ ಅಂತ ಪರಿಗಣಿಸೋದಕ್ಕೆ ಸಾಧ್ಯ ಇಲ್ಲ ಇದನ್ನು ಆಧರಿಸಿ. ಹಾಗಾಗಿ ಈಗ ಯಾರ್ಯಾರು ಡೀಮ್ಡ್ ಅನ್ನುವಂಥ ಪರಿಕಲ್ಪನೆಯ ಪ್ರದೇಶದಲ್ಲಿ ಯಾರ್ಯಾರು ಈಗಾಗಲೇ ಸಾಗುವಳಿ ಮಾಡಿದ್ದಾರೆ, ಯಾರ್ಯಾರು ಮನೆ ಕಟ್ಕೊಂಡಿದ್ದಾರೆ, ಅವೆಲ್ಲದಕ್ಕೂ ಕೂಡ ಮಂಜೂರು ಮಾಡೋದಕ್ಕೆ ಇರ್ತಕ್ಕಂಥ ಅಡೆತಡೆಯನ್ನು ಕಂದಾಯ ಇಲಾಖೆ ಒಂದು ಸುತ್ತೋಲೆಯನ್ನು ಹೊರ ಹೊರಡಿಸಿ ಅಡೆತಡೆಯನ್ನು ನಿವಾರಿಸಿ ಇದಕ್ಕೆ ಆಧಾರವಾಗಿ ಈ ಕೋರ್ಟ್ ಜಡ್ಜ್ಮೆಂಟನ್ನು ಬಳಕೆ ಮಾಡ್ಕೊಳ್ಬೋದು. ಇದನ್ನು ಮೇಲ್ಪಟ್ಟು ಯಾವ್ದಾದ್ರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದ್ದರೆ ಅದನ್ನು ಅವ್ರು ಪ್ರೆಸೆಂಟ್ ಮಾಡಲಿ. ಇದಕ್ಕೆ ಸೆಟಸೈಡ್ ಮಾಡಿದೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಂತ ಯಾವ್ದಾದ್ರು ಇದ್ದರೆ ಅದನ್ನು ಅವ್ರು ಪ್ರೆಸೆಂಟ್ ಮಾಡಲಿ. ಇಲ್ಲದೇ ಇದ್ದರೆ ಈ ಹೈಕೋರ್ಟ್ನ ವಿಭಾಗೀಯ ಪೀಠ ಕೊಟ್ಟಿರ್ತಕ್ಕಂಥ ತೀರ್ಪನ್ನೇ ಆಧರಿಸಿ ಸುತ್ತೋಲೆಯನ್ನು ಹೊರಡಿಸಿದರೆ ಆ ಸುತ್ತೋಲೆಗೆ ಪೂರಕವಾಗಿ ಇಲ್ಲಿರುವಂಥ ಅಡೆತಡೆಯನ್ನು ನಿವಾರಿಸಲಿಕ್ಕೆ ಬರುತ್ತೆ. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಕೊಡ್ತೇವೆ. ನಾವು ಮಂತ್ರಿಗಳ ಜೊತೆಲೂ ಮಾತಾಡ್ತೀವಿ, ಜಿಲ್ಲಾ ಸಚಿವರ ಜೊತೆಲೂ ಮಾತಾಡ್ತೀವಿ. ಇದ್ರ ಜೊತೆ ಜೊತೆಗೆ ವಿಧಾನ ಪರಿಷತ್ತೆಯಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಹಾಕಿ ರೈತರ ಪರವಾಗಿ ಧ್ವನಿ ಎತ್ತ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ನಾಲ್ಕನೇದಿರೋದು ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್. ನಾನು ಟು the point ಮಾತ್ರ ಮಾತಾಡ್ತಾ ಇದ್ದೀನಿ, ವಿಷಯಾಂತರಕ್ಕೆ ಹೋಗ್ತಾ ಇಲ್ಲ. ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರು ಈಗ ಡಿ ಎಫ್ ಒ ಇರಲಿ, ಸಿ ಸಿ ಎಫ್ ಇರಲಿ, ಅವರು ವಾದಿ ಅಥವಾ ಪ್ರತಿವಾದಿ ಆಗ್ತಾರೆ. ಅವ್ರು they are not judge. ನ್ಯಾಯದ ನ್ಯಾಯ ಈಗ ಅರೆ ನ್ಯಾಯಾಲಯದ ಕಲ್ಪನೆಯಲ್ಲಿ ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರು ಆತ ಅರೆ ನ್ಯಾಯಾಧೀಶರಾಗ್ತಾರೆ. ನಾವು ಫೌಂಡೇಶನ್ ಸರಿಯಾಗಿ ಹಾಕ್ಕೊಳ್ಳದೆ ಇದ್ದರೆ ಗೋಪುರ ಕಟ್ಟೋಕ್ಕಾಗಲ್ಲ. ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ ವ್ಯತಿರಿಕ್ತವಾಗಿ ಬರೆದ್ರೆ, ಅವ್ರು ವ್ಯತಿರಿಕ್ತವಾಗಿ ತೀರ್ಪು ಕೊಟ್ಟರೆ ಅದರ ಆಧಾರದಲ್ಲಿ ಚರ್ಚೆ ನಡೆಯುತ್ತೆ ಹೊರತು, ವಾದ ನಡೆಯುತ್ತೆ ಹೊರತು, ಹೈಕೋರ್ಟಲ್ಲಿರಲಿ ಸುಪ್ರೀಂ ಕೋರ್ಟಲ್ಲಿರಲಿ ಅದನ್ನು ಬಿಟ್ಟು ವಾದ ನಡೆಯಲ್ಲ. ಹಾಗಾಗಿ ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ಗೆ ಏನು ಸ್ಕೆಚ್ಗೆ ಸೈನ್ ಹಾಕುವಂಥ ಸಿ ಸಿ ಎಫ್ಗೆ ಏನು ಅಧಿಕಾರ ಇದೆ ಅದನ್ನು ಮೊಡಕುಗೊಳಿಸಿ ಅವ್ರ ವಾದ ಏನು ಬೇಕಾದ್ರೂ ಮಂಡಿಸ್ಲಿ, ಅವ್ರ ಅರಣ್ಯ ಅಂತಲೇ ಡಾಕ್ಯುಮೆಂಟ್ಸ್ನ ಪ್ರೆಸೆಂಟ್ ಮಾಡಲಿ. ನಾವಿದು ನಮ್ಮ ಹಕ್ಕು ಅಂತ ನಾವೇನು ಪ್ರೆಸೆಂಟ್ ಮಾಡ್ತೀವಿ, ಮೂವತ್ತು ವರ್ಷದಿಂದ ನಲವತ್ತು ವರ್ಷದಿಂದ ಐವತ್ತು ವರ್ಷದಿಂದ ಸಾಗುವಳಿ ಮಾಡ್ಕೊಂಡು ಬಂದಿದ್ದೀವಿ ಅಂಥೇಳಿ ದಾಖಲೆಗಳನ್ನು ನಾವೇನು ಕೊಡ್ತೀವಿ, ಆ ದಾಖಲೆ ಮತ್ತು ಅರಣ್ಯ ಇಲಾಖೆ ಕೊಡುವ ದಾಖಲೆಗಳನ್ನು ಆಧರಿಸಿ ನಿಷ್ಪಕ್ಷಪಾತವಾಗಿ ನಿರ್ಭೀತಿಯಿಂದ ಯಾವುದೇ ಸಂಕೋಲೆಗಳಿಲ್ಲದೆ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ತೀರ್ಮಾನ ತಗೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ತಡೆಯಾಗಿರ್ತಕ್ಕಂಥದ್ದು ಸಿ ಸಿ ಎಫ್ ಸಹಿ ಹಾಕಬೇಕು ಅಂತಕ್ಕಂಥ ಮಾನ್ ಡಿ ಎಫ್ ಒ ಅಥವಾ ಸಿ ಸಿ ಎಫ್ ಸೈನ್ ಹಾಕಬೇಕು ಅನ್ನುವಂಥ ಮಾನದಂಡ ಏನಿದೆ ಅದು ಒಂದು ರೀತಿಯಲ್ಲಿ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡುತ್ತೆ. ಯಾವುದು ಡಿ ಎಫ್ ಒಗೆ ಒಪ್ಪಿಗೆ ಆಗುತ್ತೆ ಅದನ್ನು ಮಾತ್ರ ಅವರು ತೀರ್ಪು ಕೊಡುವಂಥ ಒಂದು ಅನಿವಾರ್ಯತೆಯನ್ನು ಸೃಷ್ಟಿ ಪಡ ಸೃಷ್ಟಿ ಮಾಡುತ್ತೆ. ಹಾಗಾಗಿ ಅದನ್ನು ರದ್ದುಪಡಿಸುವಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಆಗ್ರಹನ ಈ ಸಂದರ್ಭದಲ್ಲಿ ಮಾಡ್ತಾ, ಇದಕ್ಕೂ ಕೂಡ ವಿಧಾನಸಭೆಯಲ್ಲಿ ನಿಮ್ಮ ಧ್ವನಿಯಾಗಿ ಧ್ವನಿ ಎತ್ತೋ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಒಲೆ ಹೊತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹೊತ್ತಿ ಉರಿದರೆ ನಿಲ್ಲಬಹುದೇ? ಊರಿದ್ರೆ ಜನ, ಜನ ಇದ್ರೆ ನಮ್ಮ ರಾಜಕಾರಣ, ಪಕ್ಷದ ರಾಜಕಾರಣನೂ ಜನ ಇದ್ರೆ, ಊರೇ ಇಲ್ಲದೆ ಇದ್ರೆ, ಜನನೇ ಇಲ್ಲದೆ ಇದ್ರೆ ನಾವ್ಯಾವ ರಾಜಕಾರಣ ಮಾಡೋಕ್ಕಾಗತ್ತೆ? ಹಾಗಾಗಿ ನಾವು ನಿಮ್ಮನ್ನು ಬಿಟ್ಟು ರಾಜಕಾರಣ ಮಾಡೋ ಪ್ರಶ್ನೆ ಇಲ್ಲ. ಹಿಂದೆಯೂ ನಿಮ್ಮ ಧ್ವನಿಯಾಗಿದ್ದೀವಿ. ಈ ಮಾಧವ್ ಗಾಡ್ಗಿಲ್ ವರದಿ ಬಂತು, ಒಂದು ರೀತಿ ತೂಕಕತ್ತಿಯೇ ಆಗಿತ್ತು. ನಾವೆಲ್ಲರೂ ಇಡೀ ಜನಪ್ರತಿನಿಧಿಗಳು ಪಕ್ಷದ ರಾಜಕಾರಣ ಮಾಡಲಿಲ್ಲ, ರಾಜಕೀಯ ಟೀಕೆಯನ್ನು ಹೊರಗೆ ಮಾಡಿರ್ಬೋದು, ಆದರೆ ರೈತರ ಧ್ವನಿಯಾಗಿ ಕೆಲಸ ಮಾಡಿದ್ವಿ. ಆಮೇಲೆ ಕಸ್ತೂರಿ ರಂಗನ್ ವರದಿ ಬಂತು, ಮಾಧವ್ ಗಾಡ್ಗಿಲ್ ವರದಿಗಿಂತ ಸ್ವಲ್ಪ ಸುಧಾರಿತ ವರದಿ. ಕಸ್ತೂರಿ ರಂಗನ್ ವರದಿ ಬಂದಾಗಲೂ ಕೂಡ ನಾವು ಧ್ವನಿ ಎತ್ತಿದ್ವಿ. ಡೀಮ್ಡ್ ಫಾರೆಸ್ಟು ಒನ್ ಟೂ ಆಗಬೇಕಾದ್ರೂ ಕೂಡ ನಮ್ಮ ಹೋರಾಟವೇ ಕಾರಣ. ಇಲ್ಲದೇ ಇದ್ದರೆ ಒಂದು ಲಕ್ಷದ ನಲವತ್ತು ಸಾವಿರ ಎಕರೆನ ಹೆಕ್ಟೇರ್, ಅದು ಹೆಕ್ಟೇರನ್ನ ಡೀಮ್ಡ್ ಅಂತ ಘೋಷಣೆ ಮಾಡಿಬಿಟ್ಟಿದ್ರು. ಆಗಲೂ ಕೂಡ ಧ್ವನಿ ಎತ್ತಿದ್ದೀವಿ, ಧ್ವನಿ ಎತ್ತದೆ ಬಿಟ್ಟಿಲ್ಲ. ಕಸ್ತೂರಿ ರಂಗನ್ ವರದಿ ಸಂದರ್ಭದಲ್ಲಿ ನೀವು ಫಿಸಿಕಲ್ ರಿಪೋರ್ಟ್ ತಗೊಳ್ಳಿ, ನೀವೆಲ್ಲೋ ಸೆಟಲೈಟ್ ರಿಪೋರ್ಟ್ ತಗೊಂಡು ಅಲ್ಲಿಂದ ನೀವು ಅದರ ಆಧಾರದಲ್ಲಿ ತೀರ್ಮಾನ ತಗೊಳ್ಬೇಡಿ, ನೀವು ಇಲ್ಲಿ ಪಂಚಾಯಿತಿ ಪಂಚಾಯಿತಿನಲ್ಲಿ ಫಿಸಿಕಲ್ ಸರ್ವೆ ಮಾಡಿವಿ ಅಂತಕ್ಕಂಥ ಆಗ್ರಹನ ಕೂಡ ಮಾಡಿದ್ದೇವೆ. ಇನ್ನೂ ಕೂಡ ಸಮಸ್ಯೆಗಳಿದ್ದಾವೆ. ಈಗ ನೋಡಿ, ಕಾಮೇನಹಳ್ಳಿ ಭಾಗದಲ್ಲಿ ನಾವೊಂದು ಮೂವತ್ತು ವರ್ಷದಿಂದನೇ ಕಾಮೇನಹಳ್ಳಿಯಿಂದ ಚಿಕ್ಕಮಗಳೂರಿಗೆ ಆ ರೈತರ ಪರವಾಗಿ ಹೋರಾಟ ಮಾಡಿದ್ವಿ. ಆ ಕಾಮೇನಹಳ್ಳಿನಲ್ಲಿ ಇವತ್ತು ಸರ್ಕಾರಿ ಶಾಲೆ ಇದೆ.
ರಸ್ತೆ ಮಾಡಿದ್ದೀವಿ, ಕುಡಿಯೋ ನೀರು ಕೊಟ್ಟಿದ್ದೇವೆ, ವಿದ್ಯುತ್ ಶಕ್ತಿ ಕಂಬ ಹಾಕಿದ್ದೇವೆ. ಆದರೆ ಫಾರೆಸ್ಟ್ ಅಂತ ಅರಣ್ಯ ಇಲಾಖೆ ಹೇಳುತ್ತೆ. ಅರಣ್ಯ ಇಲಾಖೆ ಅದನ್ನು ಅರಣ್ಯ ಅಂತ ಹೇಳೋದನ್ನು ಬಿಟ್ಟಿಲ್ಲ. ಹಾಗಾದ್ರೆ ಅವ್ರನ್ನ ಒಕ್ಲೆಬ್ಸಕ್ಕಾಗುತ್ತಾ? ಒಕ್ಲೆಬ್ಸಿ ಎಲ್ಲಿಗೆ ನಾವು ಅವ್ರನ್ನ ಕಳ್ಸೋದು ಎಲ್ಲಿಗೆ? ಹಾಗಾಗಿ ಅರಣ್ಯ ಇಲಾಖೆ ಮಾಡಬೇಕಾಗಿರೋ ಕೆಲಸ ಇದ್ದಾವೆ. ನೀವು ಅರಣ್ಯ ಉಳಿಸ್ಕೊಳ್ಳೋಕ್ಕೆ ಇರೋ ಅರಣ್ಯ ಉಳಿಸ್ಕೊಂಡ್ರೆ ಸಾಕು. ಆ ಇರೋ ಅರಣ್ಯದಲ್ಲಿ ಗಂಧನೂ ಉಳಿಯಲ್ಲ, ಸಾಗುವಾನೂ ಉಳಿಯಲ್ಲ, ಬೀಟೆ ಮರನೂ ಉಳಿಯಲ್ಲ. ಅದಕ್ಕೆ ಯಾರಂಗಾರೆ ರೈತರ ಸಾಗುವಳಿ ಕ ಗಂಧದ ಮರ ಕಡಿಯೋ ರೈತರ, ಸಾಗುವಾನಿ ಮರ ಕದು ಕಡು ಸಾಗಿಸೋ ರೈತರ, ಬೀಟೆ ಮರ ಕಡ್ತಾ ಕ ಸಾಗಿಸ್ತೋ ರೈತರ, ಹಂಗಾರೆ ನಿಮ್ಮ ಇಲಾಖೆಯವರು ಸಾಮೀಲಾಗದೆ ಅದು ಸಾಧ್ಯ ಆಯ್ತಾ? ನೋಡಿ, ನಮಗೆ ಭೂಮಿ ಜೊತೆಗಿರೋ ಸಂಬಂಧ ಜಲ್, ಜಂಗಲ್, ಜಮೀನ್, ಈ ಮೂರು ಅದು ಒಂದು ರೀತಿ ವಾತ ಪಿತ್ತ ಕಫ ಇದ್ದಂತೆ. ಅದು ಸಮಚಿತ್ತದಲ್ಲಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ, ಕೆರಳಿದ್ರೆ ಆರೋಗ್ಯ ಕೆಟ್ಟೋಗುತ್ತೆ. ಈ ಜಲ ಜಂಗಿನ್ ಜ ಜಮೀನು ಅನ್ನುವಂಥದ್ದು ಅದು ಸಮಚಿತ್ತದಲ್ಲಿರಬೇಕು. ಅದು ಕೆರಳುವಂತ ಆದರೆ ಯಾರೂ ಕೂಡ ಉಳಿಯೋಕ್ಕಾಗಲ್ಲ. ಹಾಗಾಗಿ ಇದನ್ನು ಎಚ್ಚರದಲ್ಲಿ ಇಟ್ಕೊಂಡು ಅದನ್ನು ಕೆರಳಿಸೋ ಕೆಲಸ ಮಾಡಬೇಡಿ. ರೈತರಿಗಿರ್ತಕ್ಕಂಥದ್ದು ಅದು ಸಂಬಂಧ, ಅದು ಅದು ವ್ಯವಹಾರ ಅಲ್ಲ. ಭೂಮಿ ಜೊತೆಗಿರೋದು ನಮಗೆ ಸಂಬಂಧ. ಆ ಸಂಬಂಧಗಳ ಕಾರಣಕ್ಕೋಸ್ಕರನೇ ನಾವು ಬದುಕಿರೋದು. ಅದನ್ನು ವ್ಯವಹಾರವಾಗಿ ಬಳಕೆ ಮಾಡ್ಕೊಂಡು ಯಾವತ್ತೂ ಒಬ್ಬರೋ ಇಬ್ಬರೋ ಯೋಚನೆ ಮಾಡಿರ್ಬೋದು. ಆದರೆ ತೊಂಬತ್ತೊಂಬತ್ತು ಪ್ರತಿಶತ ರೈತರು ಅದ್ರ ಜೊತೆಗೆ ಸಂಬಂಧವನ್ನೇ ಇಟ್ಕೊಂಡು ಬದುಕು ಕಟ್ಕೊಂಡಿರೋದು. ಆ ಸಂಬಂಧವನ್ನು ಕಡಿಯುವ ಕೆಲಸವನ್ನು ಮಾಡಬೇಡಿ. ಅರಣ್ಯ ಇಲಾಖೆ ಅನ್ನೋದು ಇಲ್ಲದೇ ಇದ್ದಾಗಲೂ ಅರಣ್ಯ ಇತ್ತು, ಇದಕ್ಕಿಂತ ಚೆನ್ನಾಗಿತ್ತು. ಆ ಕಾಡು ಪ್ರಾಣಿಗಳ ಜೊತೆಗೇನೆ ಬದುಕು ಕಟ್ಕೊಂಡಿದ್ರು, ಸಂಘರ್ಷ ಇರಲಿಲ್ಲ. ಯಾವಾಗ ಅದು ವ್ಯಾವಹಾರಿಕ ರೂಪ ತಳೀತು ಆಗ ಸಂಘರ್ಷ ಪ್ರಾರಂಭ ಆಯಿತು. ನಾವ ಹೇಳಿದ್ದು ನೀಲಗಿರಿ ಮರ ಹಾಕಿ ಅಂಥೇಳಿ, ನಾವ ಹೇಳಿದ್ದು ಅಕೇಶಿ ಹಾಕಿ ಅಂಥೇಳಿ, ನಾವ ಹೇಳಿದ್ದು ಕಾಡು ಕಡಿದು ಇದ್ಲು ಮಾಡಿ ಮಾರಾಟ ಮಾಡಿ ಅಂತ ನಾವ ಹೇಳಿದ್ದು. ಆ ಮಾರಾಟ ಮಾಡಿದ ಜಾಗದಲ್ಲಿ ಹಕ್ಕಿಗೆ ಹಣ್ಣು ಸಿಕ್ಕಬಾರ್ದು, ಕಾಡು ಪ್ರಾಣಿಗಳಿಗೆ ಮೇವು ಸಿಕ್ಕಬಾರ್ದು ಅನ್ನೋಂಥ ಸಾಗವಾನೆ ನೆಡೋದಕ್ಕೆ ನಾವ ಹೇಳಿದ್ದು. ಇದು ಯಾರೂ ರೈತರು ಹೇಳಿದ್ದಲ್ಲ, ಆದಿವಾಸಿಗಳು ಹೇಳಿದ್ದು ಅಲ್ಲ. ಇದನ್ನ M S C A G ಮಾಡ್ಕೊಂಡಂತ ನೀವು ತಂದು ಇವತ್ತು ಹೇರಿದ್ದು. ಅದ್ರ ಪರಿಣಾಮವಾಗಿ ರೈತರು ಇವತ್ತು ಕಾಡು ಪ್ರಾಣಿಗಳ ಸಂಘರ್ಷಕ್ಕೆ ಒಳಗಾಗಿರ್ತಕ್ಕಂಥದ್ದು, ಕಾಡು ಪ್ರಾಣಿಗಳು ನಾಡಿಗೆ ಬಂದಿರತಕ್ಕಂಥದ್ದು ಈ ಕಾರಣಕ್ಕೆ. ಹಾಗಾಗಿ ತಪ್ಪು ಮಾಡಿರೋರು ನೀವು, ಸರಿಪಡಿಸ್ಕೊಳ್ಬೇಕಾಗಿರೋದು ನೀವೇನೆ. ಈಗ ನೀವೇನು ನೋಟಿಸ್ ಕೊಟ್ಟಿದ್ದೀರಿ, ಆ ನೋಟಿಸ್ ಕೊಟ್ಟಿರೋದನ್ನು ವಾಪಸ್ ತೆಗೀರಿ. ನಿಮ್ಮ ನೋಟಿಸ್ನಿಂದಾಗಿ ಆತಂಕ ಪ್ರಾರಂಭ ಆಗಿದೆ. ಬಿ ಪಿ ಇಲ್ಲದೆ ಇದ್ದನಿಗೆ ಬಿ ಪಿ ಬಂದಿದೆ, ಶುಗರ್ ಇಲ್ಲದೆ ಇದ್ದನಿಗೆ ಶುಗರ್ ಬಂದಿದೆ, ನಾಳೆ ಏನೋ ಅನ್ನುವಂಥ ಆತಂಕ ಕಾಡ್ತಾ ಇದೆ. ಯಾರನ್ನ ಕೇಳಿ ನೋಟಿಸ್ ಕೊಟ್ರಿ? ಎಲ್ಲಿ ಚರ್ಚೆ ಮಾಡಿದ್ರಿ? ಜನಪ್ರತಿನಿಧಿಗಳ ಜೊತೆ ನೀವು ಚರ್ಚೆ ಮಾಡಲಿಲ್ಲ ನೋಟಿಸ್ ಕೊಡೋದಕ್ಕೆ ಮುಂಚೆ. ಯಾವ ನೋಟಿಸ್ ಕೊಟ್ಟಿದ್ದೀರಿ? ನಲವತ್ತು ಐವತ್ತು ವರ್ಷದಿಂದ ಸಾಗುವಳಿ ಮಾಡಿಕೊಂಡು ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದಾನೆ, ಮನೆ ಕಟ್ಕೊಂಡಿದ್ದಾನೆ, ತೋಟ ಮಾಡಿದ್ದಾರೆ, ಬದುಕು ಕಟ್ಕೊಂಡಿದ್ದಾರೆ. ಆ ರೈತರಿಗೆ ನೀವು ನೋಟಿಸ್ ಕೊಟ್ಟಿದ್ದೀರಿ.
ಹೇಗೆ ನೀವು ಅದನ್ನು ಸಹಿಸ್ಕೊಳ್ಳೋಕ್ಕಾಗುತ್ತೆ? ಇವತ್ತಿಗೂ ಅರಣ್ಯ ಯಾವುದು, ಕಂದಾಯ ಯಾವುದು ಅನ್ನೋದು ಒಂದೇ ಸರ್ವೆ ನಂಬಲ್ಲಿರೋದು. ಜಂಟಿ ಸರ್ವೆ ಆಗಲಿಲ್ಲ, ಬೈಫರ್ಕೇಶನ್ ಆಗಲಿಲ್ಲ. ಕಂದಾಯ ಭೂಮಿ ಯಾವುದು, ಅರಣ್ಯ ಭೂಮಿ ಯಾವುದು ಅನ್ನೋದು ಪಕ್ಕಪೋಡಾಗಿ ಗುರುತಿಸುವಂಥ ಕೆಲಸ ಮಾಡಲಿಲ್ಲ. ಇಷ್ಟೆಲ್ಲ ಆಗದೇ ಇದ್ದಾಗ ನೀವು ನೋಟಿಸ್ ಯಾಕೆ ಕೊಟ್ಟಿದ್ದೀರಿ? ಮತ್ತು ಫೋರ್ ಒನ್ ಅಂದ ತಕ್ಷಣವೇ ಅದೇನು ಡಿಕ್ಲೇರ್ಡ್ ಫಾರೆಸ್ಟಾ? ಫೋರ್ ಒನ್ ಅಂದ ತಕ್ಷಣವೇ ಅರಣ್ಯ ಇಲಾಖೆಗೆ ನಿಮ್ಗೆ ಅಧಿಕಾರ ಬಂದ್ಬಿಡ್ತಾ? ಯಾರು ಅಧಿಕಾರ ಕೊಟ್ಟರು? ಇಲ್ಲಿರೋದು ಪ್ರಜಾಪ್ರಭುತ್ವ, ಸರ್ವಾಧಿಕಾರ ಇಲ್ಲ. ಸ್ವತಂತ್ರ ಪೂರ್ವದ ಯಾವುದೋ ಒಂದು ಉಲ್ಲೇಖ ಇಟ್ಕೊಂಡು ನೀವು ಇವತ್ತು ಅದನ್ನು ನಮಗೆ ತ ಕತ್ತಿಯಂತೆ ಬಳಸ್ತೀರಿ ಅಂತ ಅನ್ನೋದಾದರೆ, ಹಂಗಾರೆ ಸ್ವತಂತ್ರದ ಅರ್ಥ ಏನು? ಸ್ವತಂತ್ರ ಬಂದಿದ್ರ ಅರ್ಥ ಏನು? ಸ್ವತಂತ್ರ ಪೂರ್ವದ ಕಾಯ್ದೆ ಎಷ್ಟೋ ನಾವು ಬದಲಾಯಿಸಿದ್ದೇವೆ, ತಿದ್ದುಪಡಿ ಮಾಡಿದ್ದೇವೆ. ಹಾಗಾಗಿ ಅರಣ್ಯ ಇಲಾಖೆಗೆ ಸರ್ವಾಧಿಕಾರವನ್ನು ಕೊಟ್ಟಿಲ್ಲ. ನೀವು ಮದರ್ ಡಿಪಾರ್ಟ್ಮೆಂಟು ಅಲ್ಲ, ಕಂದಾಯ ಇಲಾಖೆನೇ ಭೂಮಿಗೆ ಮದರ್ ಡಿಪಾರ್ಟ್ಮೆಂಟು. ಹಾಗಾಗಿ ಕಂದಾಯ ಇಲಾಖೆಯ ಸಮನ್ವಯದ ಜೊತೆಗೆ ಜಂಟಿ ಸರ್ವೆ ಆಗಲಿ, ಆ ಜಂಟಿ ಸರ್ವೆ ಮಾಡಿ ಕಂದಾಯ ಯಾವುದು, ಅರಣ್ಯ ಯಾವುದು ಅಂತ ಬೈಫರ್ಕೇಟ್ ಮಾಡಿ. ನಿಜವಾಗಲೂ ಅರಣ್ಯ ಉಳಿಸೋದಕ್ಕೆ ನಮ್ಮದು ಸಹಮತ ಇದೆ. ನಾವ್ಯಾರು ಅರಣ್ಯ ಕಡಿದು ಅದನ್ನು ಇದ್ಲು ಮಾಡಬೇಕು ಅಂತ ಹೊರಟಿರೋ ದುರಾಸೆಯವರು ಅಲ್ಲ, ಅರಣ್ಯವನ್ನೆಲ್ಲವನ್ನು ತೋಟ ಮಾಡ್ಕೊಳ್ಬೇಕು ಅನ್ನುವಂಥ ದುರಾಸೆಯವರು ನಾವಲ್ಲ. ಆದರೆ ನಮ್ಮ ಬದುಕಿಗೆ ಕೈ ಹಾಕಬೇಡಿ ಅನ್ನುವಂಥ ಆಗ್ರಹವನ್ನು ಮಾಡ್ಕೊಳ್ತಾ, ನಾನು ಆರಂಭದಲ್ಲಿ ಕಾಲೇಜು ಹೈಸ್ಕೂಲಲ್ಲಿದ್ದಾಗ ರೈತ ಚಳುವಳಿಯಲ್ಲಿ ಪ್ರತ್ಯಕ್ಷವಾಗಿ ಪಾಲ್ಗೊಂಡವನು, ರೈತ ಚಳುವಳಿಯ ಮೂಲಕ ಜೈಲಿಗೂ ಹೋದವನು, ರೈತ ಚಳುವಳಿಯ ಕಾರಣಕ್ಕೆ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ಹಾಕಿಸ್ಕೊಂಡು ಪೆಟ್ಟು ತಿಂದವನು. ಹಾಗಾಗಿ ಮೊದಲು ನಾನು ನೀನು ಯಾರು ಅಂತ ಕೇಳೋದಾದರೆ ಅದನ್ನು ಮೊದಲು ರೈತ, ರೈತರ ಪರವಾಗಿರತಕ್ಕಂಥ ಧ್ವನಿ ಎತ್ತುವಂಥ ಯಾವುದೇ ಸಂದರ್ಭವನ್ನು ಹಿಂದೆನೂ ಬಿಟ್ಕೊಟ್ಟಿಲ್ಲ, ಮುಂದೆನೂ ಬಿಟ್ಕೊಡಲ್ಲ. ಯಾವಾಗ ನಮಗೆ ನ್ಯಾಯ ಕೊಡೋದಕ್ಕೆ ಅಧಿಕಾರ ಕೊಟ್ಟಿದ್ರಿ ಅವಾಗ ಶಕ್ತಿ ಮೀರಿ ನ್ಯಾಯ ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ. ಯಾವಾಗ ನೀವು ಹೋರಾಟ ಮಾಡು ಅಂತ ಹೇಳಿದ್ದೀರಿ ಅವಾಗ ನಿಮ್ಮ ಧ್ವನಿಯಾಗಿ ಹೋರಾಟವನ್ನು ಮಾಡಿದ್ದೇವೆ. ಈಗಲೂ ಕೂಡ ನೀವಿಟ್ಟಿರುವಂಥ ಏನೇನು ಬೇಡಿಕೆ, ಹನ್ನೆರಡು ಬೇಡಿಕೆಗಳನ್ನು ಪಟ್ಟಿಯನ್ನು ಕೊಟ್ಟಿದ್ದೀರಿ. ಈ ಹನ್ನೊಂದು ಹನ್ನೆರಡು ಬೇಡಿಕೆಯ ಪಟ್ಟಿಯ ಜೊತೆಗೆ ನಮ್ಮ ಅನುಭವದಲ್ಲೂ ಬಂದಿರತಕ್ಕಂಥ ಕೆಲವು ಸಂಗತಿಗಳನ್ನು ಆಧರಿಸಿ ವಿಧಾನಮಂಡಲದಲ್ಲಿ, ವಿಧಾನ ಪರಿಷತ್ನಲ್ಲಿ ನಿಮ್ಮ ಧ್ವನಿಯಾಗಿ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾವೊಂದು ನಿಯೋಗದ ಕಾರಣಕ್ಕೆ ಮಂಗಳೂರಿಗೆ ಹೋಗಬೇಕಾಗಿತ್ತು. ಆದರೆ ಇಲ್ಲಿ ರೈತ ಚಳವಳಿ ಸಂದರ್ಭ ಬಂದಾಗ ಆಯ್ಕೆ ಪ್ರಶ್ನೆಗೆ ಗೊಂದಲ ಇರಬಾರ್ದು ಅಂತ ನಾನು ಯೋಚನೆ ಮಾಡಿದೆ. ರೈತರಿದ್ದರೆ ಅದು ರೈತರ ಧ್ವನಿಯಾಗಿದ್ದರೆ ಉಳಿದಿದ್ದೆಲ್ಲವೂ ಇರುತ್ತೆ ಅನ್ನೋ ಯೋಚನೆ ಮಾಡಿ ಇಲ್ಲಿರಬೇಕು ಅಂತ ತೀರ್ಮಾನ ಮಾಡಿ ನಿಮ್ಮ ಧ್ವನಿಯಾಗಿ ಬಂದಿದ್ದೇವೆ. ಕಡೆಗಾದರೂ ಅಲ್ಲಿಗೆ ಹೋಗಿ ಆಮೇಲೆ ಅವ್ರ ಜೊತೆಗೂ ಇದ್ದಂತೆ ಅಲ್ಲೂ ನ್ಯಾಯ ಕೊಡುವ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಮುಂದಿನ ನಾವೇನು ಮಾಡ್ತೀವಿ ಅನ್ನೋದನ್ನು ನೀವು ವಿಧಾನ ಈಗ ಸರ್ಕಾರ ಸ್ಪಂದಿಸುತ್ತೆ ಅನ್ನೋ ವಿಶ್ವಾಸ ಇದೆ. ಸಂಸದರು ಕೇಂದ್ರದಲ್ಲಿ ಅವ್ರ ಪ್ರಯತ್ನವನ್ನು ಅವ್ರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಶಾಸಕರು ಇಲ್ಲಿ ಇಲ್ಲಿಯ ಪ್ರಯತ್ನವನ್ನು ವಿಧಾನಸಭಾ ಸದಸ್ಯರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ, ಇದು ಫಲಿತಾಂಶವಾದಾಗ ನಿಮ್ಮೆಲ್ಲರಿಗೆ ಪಕ್ಷಭೇದ ಮರೆತು ಅಭಿನಂದನೆಯನ್ನು ಏರ್ಪಾಡು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದು ಫಲಿತಾಂಶ ಆಗಲಿ, ಆ ಫಲಿತಾಂಶ ಆಗೋ ನಿಟ್ಟಿನಲ್ಲಿ ಒತ್ತಡ ಹೇರುವ ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
Isiri Today, voice of democracy.